ನಮಸ್ತೆ ವೀಕ್ಷಕರೇ, Peepal TVಗೆ ಸ್ವಾಗತ. ಬಿಲ್ಕಿಸ್ ಬಾನೋ ಅತ್ಯಾಚಾರಿಗಳಿಗೆ ಮತ್ತೆ ಜೈಲಿನ ಹಾದಿ ತೋರಿಸಿದ ಸುಪ್ರೀಂ ಕೋರ್ಟ್. ದೇಶಾದ್ಯಂತ ಸುಪ್ರೀಂ ಕೋರ್ಟ್ ನಡೆಗೆ ಸಂತಸವನ್ನು ವ್ಯಕ್ತಪಡಿಸ್ತಿದ್ದಾರೆ. ಈ ಪ್ರಕರಣದ ಬಗ್ಗೆ ಬಹಳಷ್ಟು ಜನರಿಗೆ ಮಾಹಿತಿ ಇದೆ ಅಂತ ಭಾವಿಸ್ತೇನೆ. ಆದರೂ ಸಣ್ಣದಾಗಿ ಈ ಘಟನೆಯ ಬಗ್ಗೆ ಹೇಳಿ ಮುಂದುವರಿಯೋಣ ಅಂತ ಅನಿಸುತ್ತೆ. ನಿಮಗೆಲ್ಲ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ಗೊತ್ತಿದೆ ಅಂತ ತಿಳ್ಕೊತೀವಿ. ಅಯೋಧ್ಯೆಯಿಂದ ಹಿಂದೂರಿಗೆ ಬರ್ತಿದ್ದಂತಹ ಕರಸೇವಕರು ಇದ್ದಂತಹ ರೈಲಿನ ಒಂದು ಇಡೀ ಬೋಗಿ ಬೆಂಕಿಗೆ ಆಹುತಿಯಾಗಿತ್ತು. ಇದರ ಪರಿಣಾಮವಾಗಿ 58 ಜನ ಕರಸೇವಕರು ಸುಟ್ಟು ಬೂದಿಯಾಗಿದ್ದು ನಿಮಗೆಲ್ಲ ಗೊತ್ತಿರುವಂತಹ ಘಟನೆ. ಆದರೆ ಇದರ ಪರಿಣಾಮ ಇಡೀ ದೇಶದೆಲ್ಲೆಡೆ ಬೆಂಕಿ ಹೊತ್ತಿ ಉರಿಯುವಂತಾಯಿತು. ಇಂದಿಗೂ ಮುಸ್ಲಿಮರ ಮೇಲೆ ಅತಿ ಹೆಚ್ಚು ದ್ವೇಷ ಹುಟ್ಟಿಕೊಳ್ಳೋದಕ್ಕೆ ಇದು ಒಂದು ಪ್ರಮುಖ ಕಾರಣವಾಗಿದೆ ಅಂತ ಹೇಳ್ಬೋದಾಗಿದೆ. ಈ ಕುರಿತು ಮುಂದೆ ಸಾಕಷ್ಟು ಈ ಒಂದು ವಿಚಾರವಾಗಿ ಮುಂದಿನ ದಿನಗಳಲ್ಲಿ ಮಾತಾಡೋಣ. ಈಗ ಬಿಲ್ಕಿಸ್ ಬಾನೋ ಪ್ರಕರಣ ನಡೆಯೋದಕ್ಕೆ ಕಾರಣ ಏನು ಅಂತ ನೋಡೋದಾದರೆ ನೇರವಾಗಿ ಗೋಧ್ರಾ ಇನ್ಸಿಡೆಂಟನ್ನು ಮುಂದೆ ಇಡಬೇಕಾಗುತ್ತೆ. ಒಂದು ಕಡೆ ರೈಲಿನ ಬೋಗಿಗೆ ಬೆಂಕಿ ಬೀಳುತ್ತೆ, ಮತ್ತೊಂದು ಕಡೆ ಇದೇ ಕರಸೇವಕರ ತಂಡ ಮುಸ್ಲಿಂ ಸಮುದಾಯದ ಜನರ ಮೇಲೆ ಹಲ್ಲೆಯನ್ನು ಮಾಡಲಾಗುತ್ತೆ, ಜನರನ್ನ ಕೊಲೆ ಮಾಡಲಾಗುತ್ತೆ, ಅವರ ಹೆಣ್ಣು ಮಕ್ಕಳನ್ನು ಅತ್ಯಾಚಾರ ಮಾಡಲಾಗುತ್ತೆ. ಒಂದೇ ಊರಿನ ಜನ, ದಿನನಿತ್ಯ ಎದುರು ಸಿಕ್ಕಿದಂತಹ ಜನ, ಧರ್ಮ ಎಂಬ ಕಾರಣಕ್ಕೆ ಒಂದು ಇಡೀ ಕುಟುಂಬವನ್ನು ಕೊಂದು ಗರ್ಭಿಣಿ ಮಹಿಳೆಯ ಮೇಲೆ 11 ಜನ ರಾಕ್ಷಸರಂತೆ ಎರಗಿ ಅತ್ಯಾಚಾರವನ್ನು ಮಾಡುವಂಥ ಸ್ಥಿತಿ ತಲುಪಿದ್ರು. ಅಂದರೆ ಒಂದು ಕ್ಷಣ ಯೋಚಿಸಿ, ಇವರಿಗೆ ಧರ್ಮದ ಅಮಲನ್ನು ಎಷ್ಟರ ಮಟ್ಟಿಗೆ ಏರಿಸಲಾಗಿತ್ತು ಅನ್ನುವಂಥದ್ದನ್ನು. 14 ಜನರನ್ನು ನಿರ್ದಯವಾಗಿ ಕೊಂದು ಗರ್ಭಿಣಿ ಹೆಣ್ಣು ಅಂತಲೂ ನೋಡದೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಂತಹ ಇಂತಹ ಕ್ರೂರ ಪ್ರಾಣಿಗಳಿಗೆ ಕಳೆದ ಆಗಸ್ಟ್ 15ರಂದು ಗುಜರಾತ್ ಹೈಕೋರ್ಟ್ ಕ್ಷಮಾಪಣೆಯನ್ನು ನೀಡಿ ಬಿಡುಗಡೆ ಭಾಗ್ಯವನ್ನು ನೀಡಿತ್ತು. ಎಂತಹ ದುರಂತ ಅಂತಂದರೆ, ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ ದಿನ ಇಂಥ ನೀಚರಿಗೆ ಬದುಕುವಂಥ ಸ್ವಾತಂತ್ರ್ಯವನ್ನು ನೀಡಲಾಗಿತ್ತು. ನಿಮಗೆ ಗೊತ್ತಿರಬಹುದು, ಇವರು ಬಿಡುಗಡೆಯಾಗಿ ಆಚೆ ಬಂದ ತಕ್ಷಣ ಆಹಾರಗಳನ್ನು ಹಾಕಿ ಸಿಹಿ ತಿನ್ನಿಸಿ ಪಟಾಕಿಗಳನ್ನು ಹೊಡೆದು ಸಂಭ್ರಮದಿಂದ ಭವ್ಯವಾದ ಸ್ವಾಗತವನ್ನು ಕೋರಲಾಗಿತ್ತು. ನಿಜಕ್ಕೂ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ನಡೆ ಇದು. ಮನುಷ್ಯರಾದವರು ಯಾರೂ ಸಹ ಈ ಒಂದು ನಡೆಯನ್ನು ಒಪ್ಪಲಿಕ್ಕೆ ಸಾಧ್ಯನೇ ಇಲ್ಲ. 2022 ಮೇ 13ರಂದು ಗುಜರಾತ್ ಸರ್ಕಾರ ಈ ಒಂದು 11 ಜನರನ್ನು ಬಿಡುಗಡೆಗೊಳಿಸಿದ್ದನ್ನು ಸುಪ್ರೀಂ ಕೋರ್ಟ್ ಈಗ ರದ್ದುಗೊಳಿಸಿದೆ. ಈ 11 ಜನ ಮತ್ತೆ ಜೈಲಿಗೆ ಹೋಗಲಿದ್ದಾರೆ. ಈ ಬಗ್ಗೆ ಸುಪ್ರೀಂ ಕೋರ್ಟ್ ಮಾತನಾಡ್ತಾ, ಇಂತಹ ಸಾಮೂಹಿಕ ಅತ್ಯಾಚಾರ ಮತ್ತು ತೀರಾ ಕ್ರೂರವಾದ ಕೇಸ್ಗಳಲ್ಲಿ ಯಾವುದೇ ಕಾರಣಕ್ಕೂ ಶಿಕ್ಷೆಯನ್ನು ಕಡಿತ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಮಾತನ್ನು ಆಡಿದೆ. ನಿಜಕ್ಕೂ ಇದು ನಾಗರಿಕ ಸಮಾಜದಲ್ಲಿ ಶಾಂತಿ, ಪ್ರೀತಿ ಮತ್ತು ನ್ಯಾಯವನ್ನು ಬಯಸುವಂತಹ ನಾವೆಲ್ಲರೂ ಸಹ ಸ್ವಾಗತಿಸಲೇಬೇಕಾದಂತಹ ತೀರ್ಪು. ಈ ತೀರ್ಪಿನಿಂದ ನ್ಯಾಯಾಲಯದ ಮೇಲೆ ಮತ್ತಷ್ಟು ಗೌರವ ಹೆಚ್ಚಾಗಿದೆ. ನ್ಯಾಯಸ್ಥಾನ ಇಂತಹ ಕ್ರೂರ ಕೃತ್ಯಗಳ ವಿಚಾರದಲ್ಲಿ ನ್ಯಾಯವನ್ನು ಎತ್ತಿ ಹಿಡಿದು ಗೌರವ ಉಳಿಸ್ಕೋಬೇಕು ಅಂತಕ್ಕಂಥದ್ದು. ಈ ಹಿಂದೆ 11 ಜನ ಬಿಡುಗಡೆಯಾದಂಥ ಸಂದರ್ಭದಲ್ಲಿ ಹಲವಾರು ಜೀವಪರ ಸಂಘಟನೆಗಳು ಪ್ರತಿಭಟನೆಗಳನ್ನು ಮಾಡಿದ್ವು. ಈಗ ಆ ಪ್ರತಿಭಟನೆಯನ್ನು ಮಾಡಿದಂಥ ಅಷ್ಟು ಜನಕ್ಕೆ ಜೊತೆಗೆ ಬಿಲ್ಕಿಸ್ ಬಾನೋ ಅವರಿಗೂ ಸಹ ಒಂದಷ್ಟು ನಂಬಿಕೆ ಅನ್ನೋದು ಉಳಿದುಕೊಂಡಿದೆ ನ್ಯಾಯಸ್ಥಾನಗಳ ಮೇಲೆ. ಸುಪ್ರೀಂ ಕೋರ್ಟ್ ತನ್ನ ನಿರ್ಧಾರದಲ್ಲಿ ಮತ್ತೊಂದು ವಿಚಾರವನ್ನು ಪ್ರಸ್ತಾಪ ಮಾಡಿ ಈ ಒಂದು ಕೇಸ್ ವಿಚಾರಣೆ ಗುಜರಾತ್ನಿಂದ ಮಹಾರಾಷ್ಟ್ರಕ್ಕೆ ಹಸ್ತಾಂತರಿಸಲಾಗಿತ್ತು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಗುಜರಾತ್ ಸರ್ಕಾರಕ್ಕೆ ಯಾವುದೇ ರೀತಿಯ ಅಧಿಕಾರ ಇಲ್ಲ, ಬದಲಾಗಿ ಮಹಾರಾಷ್ಟ್ರ ಸರ್ಕಾರ ಕೆಲವು ತೀರ್ಮಾನಗಳನ್ನು ತೆಗೆದುಕೊಳ್ಳಬಹುದಾಗಿದೆ ಎಂಬುದನ್ನು ತಿಳಿಸಿದೆ. ಈಗ ಸುಪ್ರೀಂ ಕೋರ್ಟ್ ಆದೇಶದ ನಂತರ ಎಲ್ಲರ ಕಣ್ಣು ಮಹಾರಾಷ್ಟ್ರ ಸರ್ಕಾರದ ಕಡೆಗಿದೆ. ಯಾಕೆಂತಂದರೆ ಮಹಾರಾಷ್ಟ್ರದಲ್ಲಿ ಈಗ ಬಿಜೆಪಿ ಬೆಂಬಲಿತ ಶಿವಸೇನಾ ಸರ್ಕಾರವಿದೆ. ಹಾಗಾಗಿ ಎಲ್ಲರ ದೃಷ್ಟಿ ಈಗ ಮಹಾರಾಷ್ಟ್ರದ ಸರ್ಕಾರದ ಮೇಲಿದೆ. ಈಗಾಗಲೇ ಇವರ ಮುಂದಿನ ನಡೆ ಏನು, ಏನಿರ್ಬೋದು ಈ ಒಂದು ಸರ್ಕಾರದ್ದು ಅನ್ನುವಂತಹ ಹಲವಾರು ಚರ್ಚೆಗಳು ಜನರಲ್ಲಿ ನಡೀತಾ ಇದೆ. ಹಾಗಾದರೆ ಮಹಾರಾಷ್ಟ್ರ ಸರ್ಕಾರಕ್ಕೆ ಈ ಅಪರಾಧಿಗಳನ್ನು ಬಿಡುಗಡೆಗೊಳಿಸಲಿಕ್ಕೆ ಸಾಧ್ಯವೇ ಅನ್ನೋದನ್ನು ನೋಡೋದಾದರೆ, ನ್ಯಾಯಾಲಯದ ಆದೇಶ ಏನಿದೆ, ಮಹಾರಾಷ್ಟ್ರ ಸರ್ಕಾರ ಮತ್ತು ಅದರ ಪರಿಹಾರ ನೀತಿ ಅನ್ನುವಂಥದ್ದು ಶಿಕ್ಷೆಗೆ ಒಳಗಾದ ಪುರುಷರ ಮನವಿಗೆ ಅನ್ವಯ ಆಗುತ್ತೆ ಅನ್ನೋ ಮಾತನ್ನ ಹೇಳುತ್ತೆ. ಬಿಲ್ಕಿಸ್ ಬಾನು ಪ್ರಕರಣದ ಹೈಕೋರ್ಟ್ ತೀರ್ಪಿನ ಪ್ಯಾರಾಗ್ರಾಫ್ 52.6ರಲ್ಲಿ ಕ್ಷಮಾದಾನ ಪ್ರಕ್ರಿಯೆಯಲ್ಲಿ ವಿಚಾರಣಾ ನ್ಯಾಯಾಲಯದ ಅಭಿಪ್ರಾಯದ ಮಹತ್ವವನ್ನು ತುಂಬ ಗಟ್ಟಿಯಾಗಿ ಒತ್ತಿ ಹೇಳಿದೆ. ಈಗ ನೀವೊಮ್ಮೆ ಆರ್ಡರ್ ಕಾಪಿಯನ್ನು ಗಮನಿಸಿದ್ರೆ ತಿಳಿಯುತ್ತೆ. ಹಾಗೊಂದು ವೇಳೆ ಈ ಅಪರಾಧಿಗಳ ಕ್ಷಮಾದಾನ ಅರ್ಜಿಯನ್ನು ಪರಿಗಣಿಸುವುದೇ ಆದರೆ 2008ರ ಸರ್ಕಾರದ ನಿರ್ಣಯದ ನಿಯಮಗಳ ಪ್ರಕಾರ ಪರಿಗಣಿಸಬೇಕಾಗತ್ತೆ. ಮಹಾರಾಷ್ಟ್ರದ 2008ರ ಸರ್ಕಾರದ ಮಹಾರಾಷ್ಟ್ರದ 2008ರ ಸರ್ಕಾರದ ನಿರ್ಣಯವು ಕ್ಷಮಾದಾನ ಅರ್ಜಿ ಸಲ್ಲಿಸಲಿಕ್ಕೆ ಒಂದಷ್ಟು ಅರ್ಹತೆಯ ಚೌಕಟ್ಟನ್ನು ತಿಳಿಸುತ್ತೆ. ಯಾವುದೇ ರೀತಿಯ ಕ್ಷಮಾದಾನಕ್ಕೆ ಮೊದಲು ಅಪರಾಧಿ 18 ವರ್ಷಗಳ ಕನಿಷ್ಠ ಶಿಕ್ಷೆಯನ್ನು ಅನುಭವಿಸಿರಬೇಕು ಅನ್ನುವಂಥ ಮಾತನ್ನು ಈ ಒಂದು ನಿರ್ದೇಶನ ಹೇಳುತ್ತೆ. ಮಹಿಳೆಯರ ಮೇಲಿನ ಅಸಾಧಾರಣ ಹಿಂಸೆಯನ್ನು ಒಳಗೊಂಡಂತಹ ಅಪರಾಧಗಳಿಗೆ ಅತೀ ಕ್ರೂರವಾದಂಥ ಅಪರಾಧಿಗಳು 28 ವರ್ಷ ಜೈಲು ಶಿಕ್ಷೆ ಅನುಭವಿಸಿದ ನಂತರವಷ್ಟೇ ಅವರು ಕ್ಷಮೆಗೆ ಅರ್ಹರು ಅನ್ನುವಂಥ ಮಾತನ್ನು ಹೇಳುತ್ತೆ. 2008ರ ನೀತಿಯನ್ನೇ ಪರಿಗಣಿಸಿ 11 ಜನ ಅಪರಾಧಿಗಳನ್ನು ಬಿಡುಗಡೆ ಮಾಡೋದಾದರೂ ಸಹ ಅದಕ್ಕಾಗಿ ಅವರು 2022ರ ತನಕ ಕಾಯಬೇಕಾಗತ್ತೆ. ಆದರೆ ಅಸಾಧಾರಣ ಹಿಂಸಾಚಾರದ ಷರತ್ತಿನ ಪ್ರಕಾರ ಈ 11 ಜನ 2036ರವರೆಗೆ ಜೈಲಿನಲ್ಲಿ ಇರಬೇಕಾಗತ್ತೆ. ಇಲ್ಲಿ ಇನ್ನೊಂದು ವಿಚಾರ ಏನಂತಂದರೆ, 2008ರ ಕ್ಷಮಾದಾನ ನೀತಿಯಲ್ಲದೆ 1992ರ ಕ್ಷಮಾದಾನ ನೀತಿಯೂ ಸಹ ಮಹಾರಾಷ್ಟ್ರದಲ್ಲಿ ಅಸ್ತಿತ್ವದಲ್ಲಿದೆ. ಕೆಲವು ಕಾರಣಾಂತರಗಳಿಂದ ನ್ಯಾಯಾಧೀಶರು 2008ರ ನೀತಿಯನ್ನು ಈ ಒಂದು ಪ್ರಕರಣದಲ್ಲಿ ಅನ್ವಯಿಸಿದ್ದಾರೆ. ಆದರೆ 1992ರ ನೀತಿಯ ಅಡಿಯಲ್ಲಿಯೂ ಸಹ ಅಪರಾಧದ ತೀವ್ರತೆಯನ್ನು ಅವಲಂಬಿಸಿ ನೋಡೋದಾದರೆ 2030 ಅಥವಾ 2036ರ ನಂತರವಷ್ಟೇ ಈ ಒಂದು 11 ಜನರಿಗೆ ಬಿಡುಗಡೆ ಅಂತಕ್ಕಂಥದ್ದು ಸಾಧ್ಯ ಆಗತ್ತೆ. ಸರ್ಕಾರ ಈ ಕುರಿತಾದ ನೀತಿಗಳನ್ನು ಬದಲಾಯಿಸದಿದ್ದರೆ ಈ 11 ಜನ ಅಪರಾಧಿಗಳಿಗೆ ಜೈಲೇ ಗತಿಯಾಗುವಂಥ ಸಾಧ್ಯತೆ ಹೆಚ್ಚಾಗಿದೆ. ಸದ್ಯದ ಮಟ್ಟಿಗೆ ನ್ಯಾಯಸ್ಥಾನ ತನ್ನ ಗೌರವ, ವಿಶ್ವಾಸ, ನಂಬಿಕೆಗಳನ್ನು ಉಳಿಸ್ಕೊಂಡು ನಡೆದಿರುವಂಥದ್ದು ಸಂತಸದ ವಿಚಾರ. ಮಹಾರಾಷ್ಟ್ರ ಸರ್ಕಾರ ಈ ವಿಚಾರವಾಗಿ, ಬಿಲ್ಕಿಸ್ ಬಾನು ಅವರ ಪ್ರಕರಣದ ವಿಚಾರವಾಗಿ ಯಾವ ರೀತಿ ನಿರ್ಧಾರವನ್ನು ಕೈಗೊಳ್ಳಬಹುದು ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ.
ಇದಿಷ್ಟು ಬಿಲ್ಕಿಸ್ ಬಾನೋ ಅವರ ವಿಚಾರದಲ್ಲಿ ನಿಮ್ಮೊಂದಿಗೆ ಹಂಚಿಕೊಳ್ಬೇಕಾಗಿದ್ದಂತಹ ವಿಚಾರ. Peepal ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ. ಮತ್ತೊಂದು ವಿಚಾರದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು.